Hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಹೇರ್ ಕಲರಿಂಗ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ನ್ಯಾಚುರಲ್ ಆಗಿ ಕಲರಿಂಗ್ ಆಗಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮನೆಯಲ್ಲೇ ಈಸಿಯಾಗಿ ಯಾವ ರೀತಿ ಹೇರ್ ಕಲರಿಂಗ್ ಮಾಡ್ಬೋದು. ಪಾರ್ಲರಿಗೆಲ್ಲ ಹೋದರೆ ತುಂಬಾ ದುಡ್ಡು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಸೊ ಮನೆಯಲ್ಲೇ ನ್ಯಾಚುರಲ್ ಆಗಿ ಚೆನ್ನಾಗಿ ಹೇರ್ ಕಲರಿಂಗ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಜಸ್ಟು ತ್ರೀ ಐಟಮ್ಸ್ ಇದ್ದರೆ ಜಸ್ಟು ಟ್ವೆಂಟಿ ರುಪೀಸ್ ಅಂದ್ಕೊಳ್ಳಿ. ಟ್ವೆಂಟಿ ರುಪೀಸಲ್ಲೇ ನೀವು ಹೇರ್ ಕಲರ್ನ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತೀನಿ. ಹಾಗೆ ನೀವು ಕೈ ಕೂಡ ನೋಡ್ಬೋದು, ನನ್ನ ಹೇರ್ ಕಲರಿಂಗ್ ಮಾಡಾದಮೇಲೆ ಕೈ ಎಷ್ಟು ಕಲರ್ ಬಂದಿದೆ ಅಂತ ನೋಡ್ಬೋದು. ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಬೀಟ್ರೋಟ್ ತೊಗೊಂಡಿದ್ದೀನಿ. ಅರ್ಧ ಹೋಳಷ್ಟು ಬೀಟ್ರೋಟ್ನ ಈ ರೀತಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಜಸ್ಟ್ ನೀವು ತೊಗೋಬೇಕಾಗಿರೋದು ನಿಶಾ ಎರಡು ಪ್ಯಾಕೆಟ್, ಹತ್ತತ್ತು ರೂಪಾಯಿದು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ನ್ಯಾಚುರಲ್ ಬ್ರೌನ್ ಕಲರ್ ತೊಗೊಂಡಿದ್ದೀನಿ ನಾನು. ಸೊ ನಿಮಗೆ ಬ್ರೌನ್ ಹಾಗೆ ಬರ್ಗಂಡಿ ಹಾಗೆಯೇ ಸ್ವಲ್ಪ ರೆಡ್ಡಿಶ್ ಕಲರ್ ಬರಬೇಕು ಅಂದರೆ ನೀವು ಬ್ರೌನ್ ಕಲರ್ನ ತೊಗೊಳ್ಳಿ. ಸೊ ನಾನಿಲ್ಲಿ ಬೀಟ್ರೋಟ್ ತೊಗೊಂಡಿದ್ದೀನಿ ಅರ್ಧ ಹೋಳಷ್ಟು. ಅದನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೋಬೇಕು. ಜೊ ಜಸ್ಟು ಈ ರೀತಿ ಸ್ವಲ್ಪ ಸ್ವಲ್ಪ ನೀಟಾಗಿ ಕಟ್ ಮಾಡಿಕೊಂಡ್ರೆ ಮಿಕ್ಸಿ ಮಾಡ್ಕೊಳ್ಲಿಕ್ಕೆ ಈಸಿ ಆಗುತ್ತೆ. ಸೊ ಇನ್ನೊಂದು ನಾನು ಮೆಥಡಲ್ಲಿ ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಜಾಸ್ತಿ ಖರ್ಚಿಲ್ದೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಬೀಟ್ರೋಟ್ನ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ವ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನೋ ನೀರು ಹಾಕ್ಲಿಕ್ಕೆ ಹೋಗ್ಬಿಡಿ. ನೀರು ಹಾಕಿದ್ರೆ ನಮಗೆ ಕಲರಿಂಗ್ ಬರೋದಿಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ಪ್ರಮಾಣದಲ್ಲಿ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಬರೋಣ. ರುಬ್ಕೊಂಡು ಬಂದಾಗಿದೆ. ಈಗ ನಿಶಾ ಬ್ರೌನ್ ಕಲರ್ ತೊಗೊಂಡಿದ್ವಲ್ಲ, ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಳ್ಳಿ. ಸೊ ನನಗೆ ಸ್ವಲ್ಪ ಹೇರ್ ಗ್ರೋತ್ ಇರೋದ್ರಿಂದ ನಾನಿಲ್ಲಿ ಎರಡು ಪ್ಯಾಕೆಟ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಬಾಯ್ಸ್ ಎಲ್ಲ ಹೇರ್ ಕಡಿಮೆ ಇರುತ್ತೆ, ಸೊ ಹುಡುಗರಿಗಾದರೆ ಒಂದು ಪ್ಯಾಕೆಟ್ ಆದರೆ ಸಾಕಾಗುತ್ತೆ. ನಾನಿಲ್ಲಿ ಎರಡು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಫುಲ್ಲು ಹೇರ್ಗೆ ಹಾಗೆ ತಲೆಗೆ ಸ್ಕಾಲ್ಫಿಗೆಲ್ಲ ಅಪ್ಲೈ ಮಾಡೋದ್ರಿಂದ ಎರಡು ಪ್ಯಾಕೆಟ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವ, ಎರಡು ಪ್ಯಾಕೆಟ್ನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಪ್ಯಾಕೆಟ್ ಹಾಕಿರೋದ್ರಿಂದ ಇಷ್ಟು ಕ್ವಾಂಟಿಟಿಯಲ್ಲಿ ಇದೆ. ಇದನ್ನು ನೀವು ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡ್ಕೋಬೋದು. ಅದಾದಮೇಲೆ ಬೀಟ್ರೋಟ್ನ ನೈಸಾಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಈ ರೀತಿ ಸ್ಟ್ರೈನರ್ ತೊಗೊಂಡು ಇದನ್ನ ಸೋಸ್ಕೋಬೇಕಾಗುತ್ತೆ. ಎಕ್ಸ್ಟ್ರಾ ಏನು ಅದು ಬೀಟ್ರೋಟ್ದು ತರ್ತರಿ ಇರುತ್ತೋ ಅದನ್ನೆಲ್ಲ ರಿಮೂವ್ ಮಾಡ್ಕೋಬೋದು. ಇದ್ರ ಜ್ಯೂಸ್ ಮಾತ್ರ ಹಾಕೋಬೇಕಾಗುತ್ತೆ. ಸೊ ನಾನಿಲ್ಲಿ ಒಂದು ಸ್ಟ್ರೈನರ್ ತಗೊಂಡು ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಜ್ಯೂಸ್ ಮಾತ್ರ ಹಾಕೋತಾ ಇದ್ದೀನಿ. ಜಸ್ಟ್ ಒಂದು ಎರಡು ಸೆಕೆಂಡಲ್ಲೆಲ್ಲ ಈ ಜ್ಯೂಸು ಕೆಳಗಡೆ ಬರುತ್ತೆ. ಸೊ ನಿಮಗೆ ಎಷ್ಟು ಕಲಿಸ್ಲಿಕ್ಕೆ ಬೇಕಾಗುತ್ತೋ ಅಷ್ಟನ್ನು ಮಾತ್ರ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡ್ರೆ ನೀಟಾಗಿ ಬೀಟ್ರೋಟ್ ಜ್ಯೂಸ್ ಏನಿದೆ ಅದು ಕೆಳಗಡೆ ಬರುತ್ತೆ. ತರ್ತರಿ ಇರೋದು ಸೊ ಅಲ್ಲೇ ಇರುತ್ತೆ. ಸೊ ಈ ರೀತಿ ಮಾಡ್ಕೋಬೇಕಾಗುತ್ತೆ.
ನೋಡ್ತಾ ಇದ್ದೀರಲ್ವಾ, ಈ ಮೆಹಂದಿ ಪೌಡರ್ಗೆ ಬೀಟ್ರೂಟ್ ಜ್ಯೂಸ್ ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ಮೇಯ್ನ್ ಇಂಗ್ರೀಡಿಯೆಂಟ್ಸು ಇದು ಹಾಕಲೇಬೇಕು. ಇದು ಹಾಕೋದ್ರಿಂದ ನ್ಯಾಚುರಲ್ ಆಗಿ ಕೂದಲು ಕಲರಿಂಗ್ ಬರಲಿಕ್ಕೆ ಇದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತಲೇ ಹೇಳ್ಬೋದು. ಏನಪ್ಪ ಅನ್ನೋದಾದರೆ ಮೊಸರು. ಸೊ ಮನೇಲಿ ಮಾಡಿರೋ ಮೊಸರಾದರೂ ಓಕೆ, ಅಂಗಡೀಲಿ ತಂದಿರೋ ಮೊಸರಾದರೂ ಓಕೆ, ಆದರೆ ಫ್ರೆಶ್ ಆಗಿರಬೇಕು ಅಷ್ಟೇ. ಸೊ ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಬೀಟ್ ಮಾಡ್ಕೊಳ್ಳೋಣ. ಎಲ್ಲೂ ಗಂಟಿಲ್ಲದೆ ಇರೋ ರೀತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೊಂದೇನು ಅಂದರೆ ಈ ಥರ ಮಿಕ್ಸ್ಚರ್ನ ರೆಡಿ ಮಾಡಿ ನೀವು ಓವರ್ ನೈಟ್ ಇಟ್ಟು ಮಾರ್ನಿಂಗ್ ಕೂಡ ಅಪ್ಲೈ ಮಾಡ್ಬೋದು. ಅದು ಕೂಡ ಚೆನ್ನಾಗಿ ಕಲರ್ ಬರುತ್ತೆ. ಇಲ್ಲಾಂದರೆ ಈ ರೀತಿ ಮಿಕ್ಸ್ ಮಾಡಿ ನಂತರ ಅಟ್ಲೀಸ್ಟ್ ಎರಡು ಅವರ್ ಆದರೂ ಇದನ್ನು ಲಿಡ್ ಕ್ಲೋಸ್ ಮಾಡಿ ಎರಡು ಅವರ್ ಹಾಗೆ ಬಿಡಬೇಕಾಗುತ್ತೆ. ಸೊ ಅದು ನ್ಯಾಚುರಲಾಗಿ ಕಲರಿಂಗ್ ಸೆಟ್ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಅವಾಗಿಗೂ ಇವಾಗಿಗೂ ತುಂಬಾ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ಸೊ ಕಲರ್ ಕೂಡ ನೀವು ನೋಡ್ಬೋದು, ಆಲ್ರೆಡಿ ಬ್ರೌನಿಷ್ ಕಲರ್ ಬಂದಿದೆ. ಇದು ಎರಡು ಅವರ್ ಹಾಗೆ ನೆನೆ ಇಟ್ಟಿರೋದ್ರಿಂದ ಈ ಕಲರ್ ಬಂದಿದೆ. ನೀವು ಓವರ್ ನೈಟ್ ನೆನೆ ಇಟ್ಟರೆ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ, ಅದು ಸೆಟ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಲ್ವ, ಕಲರ್ ಕೂಡ ಡಿಫ್ರೆಂಟ್ ಆಗಿದೆ. ನಾನಿವಾಗ ಒಂದು ಹಳೆ ಡ್ರೆಸ್ನ ಹಾಕ್ಕೊಂಡಿದ್ದೀನಿ, ವೈಟ್ ಇದೆ ಬಟ್ ಓಕೆ, ಇದು ಹಳೇದು. ಸೊ ನಾ ಅದಾದಮೇಲೆ ಹೇರ್ನ ಆಯಿಲ್ ಹಾಕಿರಬಾರ್ದು. ಹೇರ್ ವಾಶ್ ಮಾಡಿ ತಿರುಗ್ ದಿನ ಇಲ್ಲ ಒಂದು ಟೂ ಡೇಸ್ ಬಿಟ್ಟಾದರೂ ನೀವು ಮಾಡ್ಕೋಬೋದು. ಆಯಿಲ್ ಹಾಕಿದರೆ ಇದು ಯಾವುದೇ ಕಾರಣಕ್ಕೂ ನೀಟಾಗಿ ಕಲರ್ ಬರೋದಿಲ್ಲ. ನೀವು ನೋಡ್ಬೋದು, ನನ್ನ ಕೂದಲು ಕೂಡ ಡ್ರೈ ಇದೆ. ಡ್ರೈ ಇದ್ದಾಗ ಇದು ಹಾಕ್ ಹಾಕಬೇಕು. ಆಯಿಲೆಲ್ಲ ಹಾಕಿದಾಗ ನೀಟಾಗಿ ಅದು ಇದಕ್ಕೆ ಹಿಡಿಯೋದಿಲ್ಲ. ಹಾಗಾಗಿ ನೋಡ್ಬೋದು. ಹಾಗೆ ಇದು ಹೇರ್ ಕಲರಿಂಗ್ ಬಂದ್ಬಿಟ್ಟು ಒಬ್ಬೊಬ್ಬರು ಫುಲ್ಲು ತಲೆಗೆ ಫುಲ್ಲು ಅಪ್ಲೈ ಮಾಡ್ತಾರೆ, ಇಲ್ಲಾಂದ್ರೆ ಹಾಫ್ ಹೇರ್ಗೆ ಮಾತ್ರ ಮಾಡ್ತಾರೆ. ಸೊ ನಾನಿಲ್ಲಿ ತಲೆಗೆ ಫುಲ್ಲು ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ನ್ಯಾಚುರಲ್ ಆಗಿ ಫುಲ್ಲು ಒಂದೇ ಕಲರ್ ಇರಲಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀನಿ. ನೀವು ಬೇಕು ಅಂದರೆ ಆಫ್ ಮಾಡ್ಕೋಬೋದು. ಬರೀ ಕೂದಲಿ ಕೂಡ ಅಪ್ಲೈ ಮಾಡ್ಬೋದು, ಇಲ್ಲಾಂದರೆ ಸ್ಕಾಲ್ಫಿ ಕೂಡ ಅಪ್ಲೈ ಮಾಡ್ಬೋದು. ಸೊ ಒಂದ್ಸಲ ನೀಟಾಗಿ ಹೇರ್ದು ಸಿಕ್ಕೆಲ್ಲ ಬಿಡಿಸ್ಕೊಂಡು ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ಈ ರೀತಿ ಸೆಂಟ್ರಲ್ಲಿ ಬಗೆ ಬಗೆ ಮಾಡಿಬಿಟ್ಟು ನೀಟಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಸೊ ಈ ರೀತಿ ತೊಗೊಂಡು ಸ್ಕಾಲ್ಫಿಗೆಲ್ಲ ಅಪ್ಲೈ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ. ಈ ಬಿಸಿಲು ಟೈಮಲ್ಲಂತೂ ತುಂಬಾ ತಂಪು ಅಂತಲೇ ಹೇಳ್ಬೋದು. ಏಕೆಂದರೆ ನಾವು ಮೊಸರು ಹಾಕಿರೋದ್ರಿಂದ ಹಾಗೆ ಬೀಟ್ರೋಟ್ ಹಾಕಿರೋದ್ರಿಂದ ಇದೆಲ್ಲ ನ್ಯಾ ನ್ಯಾಚುರಲ್ ಆಗಿರೋದ್ರಿಂದ ತುಂಬ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ನಿಮಗೆ ಡ್ಯಾಂಡ್ರಫ್ ಜಾಸ್ತಿ ಇತ್ತು ಅಂದರೆ ಒಂದು ನಿಂಬೆಹಣ್ಣ ಫುಲ್ ಹಿಂಡ್ಕೊಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ನಾನು ಈ ರೀತಿ ಬಗೆ ಬಗೆ ಮಾಡಿಬಿಟ್ಟು ನೀಟಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಅಪ್ಲೈ ಮಾಡ್ಬೇಕಾದ್ರೆ ಒಂಥರ ಕೂಲ್ ಆಗುತ್ತೆ, ಚೆನ್ನಾಗಿರುತ್ತೆ ಒಂಥರ. ಸೊ ಇದೇ ರೀತಿ ನೀವು ಕೂಡ ಅಪ್ಲೈ ಮಾಡಿ. ನಾನೀಗ ಫುಲ್ಲು ಅಪ್ಲೈ ಮಾಡಿ ತೋರಿಸ್ತೀನಿ. ಈ ರೀತಿ ನೀವು ಸುತ್ತಲೂ ಅಪ್ಲೈ ಮಾಡಬೇಕಾಗುತ್ತೆ, ಯಾವುದೇ ಸೈಡು ಕೂಡ ಬಿಡಲಿಕ್ಕೆ ಹೋಗಬೇಡಿ. ಈ ರೀತಿ ಸೈಡ್ ಸೈಡಲ್ಲೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕೂದಲು ತೊಗೊಂಡು ಸ್ಕಾಲ್ಫಿಗೆಲ್ಲ ಅಪ್ಲೈ ಮಾಡಿ ನಂತರ ನೀವು ಕೂದಲನ್ನ ಈ ಥರ ಮೇಲಕ್ಕೆ ಹಾಕ್ಕೊಂಡು ಈ ರೀತಿ ಅಪ್ಲೈ ಮಾಡೋದ್ರಿಂದ ನಿಮಗೆ ಬಟ್ಟೆಗೂ ಕೂಡ ಒಂಚೂರು ಕಲರ್ ಆಗೋದಿಲ್ಲ. ಸೊ ನೋಡ್ತಾ ಇರ್ಬೋದು, ನಾನು ಯಾವುದೇ ಒಂದು ಕಲರಿಂಗ್ ಮಾಡಿದ್ರೂ ಕೂಡ ಇದೇ ರೀತಿಯೇ ಅಪ್ಲೈ ಮಾಡ್ಬೋದು. ಡ್ರೆಸ್ ಕೂಡ ಹಾಳಾಗೋದಿಲ್ಲ. ಹಾಗೆಯೇ ಟೈಮ್ ಕೂಡ ಜಾಸ್ತಿ ಬೇಗನೆ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ವ, ನಾನು ತೊಗೊಂಡಿರೋ ಅಷ್ಟು ಎರಡು ಪ್ಯಾಕೆಟ್ ತೊಗೊಂಡಿದ್ದೆ. ಎರಡು ಪ್ಯಾಕೆಟಲ್ಲಿ ನನ್ನ ತಲೆಗೆ ಫುಲ್ಲು ಆಗಿದೆ. ಸೊ ನೀವು ಒಂದು ಸಲ ಫಸ್ಟು ಟ್ರೈ ಮಾಡೋದಾದರೆ ನೀವು ಒಂದು ಪ್ಯಾಕೆಟಲ್ಲಿ ಕೂಡ ಟ್ರೈ ಮಾಡ್ಬೋದು. ಸೊ ಈ ರೀತಿ ಚೆನ್ನಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಫುಲ್ಲು ಅಪ್ಲೈ ಮಾಡಾದಮೇಲೆ ಇದಕ್ಕೆ ರಬ್ಬರ್ ಬ್ಯಾಂಡ್ ಏನು ಬೇಕಾಗಿಲ್ಲ. ಸೊ ಅದಾದಮೇಲೆ ಎಕ್ಸ್ಟ್ರಾ ಏನಾದರೂ ಇದ್ದರೆ ಈ ರೀತಿ ಮೇಲ್ಗಡೆ ನೀವು ಅಪ್ಲೈ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು, ನಾನು ಸುತ್ತಲೂ ಈ ರೀತಿ ಅಪ್ಲೈ ಮಾಡಿದ್ದೀನಿ. ಸೊ ಫುಲ್ಲು ಪ್ಯಾಕ್ ಆಗಿದೆ. ಈ ರೀತಿ ಪ್ಯಾಕ್ ಎಲ್ಲ ಅಪ್ಲೈ ಮಾಡಾದಮೇಲೆ ಅಟ್ಲೀಸ್ಟ್ ಎರಡು ಅವರ್ ಆದರೂ ಇದು ತಲೆಯಲ್ಲೇ ಇರಬೇಕಾಗುತ್ತೆ. ಎರಡು ಅವರ್ ಇದ್ದರೆ ಇದು ಫುಲ್ಲು ಸೆಟ್ಟಾಗಿ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ನೀವು ನಾರ್ಮಲಾಗಿ ಹೇರ್ ವಾಶ್ ಮಾಡ್ಬೋದು. ಎರಡು ಅವರು ಇಲ್ಲಾಂದರೆ ಅಟ್ಲೀಸ್ಟ್ ಒನ್ ಅವರ್ ಆದರೂ ಇದು ಬಿಡಬೇಕಾಗುತ್ತೆ. ಸೊ ನೋಡ್ಬೋದು, ಕೈ ಕೂಡ ತುಂಬಾ ಕಲರಿಂಗ್ ಬಂದಿದೆ. ಇದು ನ್ಯಾಚುರಲ್ ಆಗಿರೋದ್ರಿಂದ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ನೀವು ಮಂತ್ಲಿ ಒಂದು ಟ್ವೈಸ್ ಆದರೂ ಮಾಡಬೇಕಾಗುತ್ತೆ. ಎರಡು ಟೈಮು ನೀವು ಅಪ್ಲೈ ಮಾಡಿದ್ರೆ ಒಂದು ಒಳ್ಳೆ ಕಲರ್ ಬರುತ್ತೆ ಅಂತಲೇ ಹೇಳ್ಬೋದು. ಸುಮ್ಮನೆ ಪಾರ್ಲರಿಗೆಲ್ಲ ಹೋಗಿ ಅಷ್ಟೊಂದು ದುಡ್ಡು ಇನ್ವೆಸ್ಟ್ ಮಾಡೋದ್ಕಿಂತ ಈ ರೀತಿ ಮನೆಯಲ್ಲೇ ನೀವು ಕಲರಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Take care. Love you all. Bye.